ಅದೇ 2000 ರೂಪಾಯಿ ನಿಮಗ್ ಬರಂಗಿದ್ದಿದ್ರ?
ಉರುಳಿಗೆ ಒಂದ ಎರಡ ನಿಮ್ದು ಅಂತೀರಿ ನೀವು.
ಏನ್ ನಮ್ದು?
2000 ರೂಪಾಯಿ ಜಮಾ ಆಗುದಿರ್ಲಿ, ಬ್ಯಾಂಕಿಗೆ 16 ಸತಿ ಹೋಗ್ತಾರ್ರಿ, ಜಮಾ ಅದೂರೆ ಜಮಾ ಅದೂರೆ ಅಂತ. ಅವು ಜಮಾ ಆಗಲಿಲ್ಲ ಅಂದ್ರೆ ಏನು ಬ್ಯಾಂಕ್ ಮ್ಯಾನೇಜರ್ ತನ್ನ ಪಗಾರದಂಗೆ ಜಮಾ ಮಾಡ್ಕೊಡ್ಬೇಕಾ ಇವರಿಗೆ? ಹೋಲಿ ಗೌರ್ಮೆಂಟ್ನವ್ರು ಏನೋ ಗುದ್ದಾಡಿ ಹಾಕಾಕತ್ತಾರ, ಅವ್ರ ಮ್ಯಾಗಾದ್ರೂ ಚಲೋ ಅಭಿಪ್ರಾಯ ಕೇಳಬೇಡ್ರಿ. ಆ ಬೆವ್ರು ಸುರ್ಸ್ ದುಡ್ದೋರ್ ರೊಕ್ಕ ಕೇಳಂಗಿಲ್ಲ, ಅದಕ್ಕೆ ಡಬಲ್ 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 ಮಾಡಿ ಕೇಳ್ತಾರ. ಏನ ಯಪ್ಪ ತಿಂಗಳ ತಿಂಗಳ ಹಾಕ್ತಿ ಬಂದಿದ್ರ ಅದ್ರ ಹೆಣ ಎತ್ಲಿ, ಒಂದ್ ತಿಂಗಳು ಹಾಕ್ತಾವ ಒಂದ್ ತಿಂಗಳು ಹಾಕಲ್ಲ, ಹಿಂಗ್ಯಾಕೆ ಮಾಡ್ತಾವ? ಅದ್ರ ಹೆಣ ಚಂದ ಮಾಡ್ಲಿ, ಹೆಣ ಎತ್ತೇ ಬರ್ತೀರಿ ನೀವಂತೂ ಹೋಗಿ. ಅದು 2000 ರೂಪಾಯಿ ಬರಬಾರ್ದು ಅಂತೈತ್ರಿ.
ನಿಮಗ್ ಬರಂಗಿದ್ದಿದ್ರ 2000?
ನಿಮ್ಮಂಗೆ ಸ್ವಾರ್ಥಿಗಳಲ್ಲ ನಾವು. ನಿಮಗೆ 2000 ರೂಪಾಯಿ ಹಾಕ್ದ ನಮಗೇನಾರು ಹಾಕಿದ್ರಂದ್ರೆ ಇನ್ನು ಮುಂದಿನ ತಿಂಗಳು ಬರೋದಿತ್ತಂದ್ರೆ ಇವತ್ತು 5 ರಂಗ್ ಬಡ್ಡಿ ಹಂಗೆ ಎಬಿಸಿ ಉತ್ರಿ 4 ದೋಸ್ತರು ಕರ್ಕೊಂಡೋಗಿ ರಾತ್ರಿನ ಸರ್ಕಾರ ಕಟ್ಟಿ ಬರ್ತಿದ್ವಿ ನಾವು. ಮತ್ತು ವಿತ್ GST. ನಮ್ದೇನ್ರಿ ಕೆರೆ ನೀರನ್ನು, ಇವ್ರದ್ದು ಹಂಗಲ್ಲ, ಕೆರೆ ನೀರನ್ನು ತಂದು ಕುದಿಸಿ ಫಿಲ್ಟರ್ ಮಾಡಿ ಫ್ರಿಜ್ನ ಕೋಲ್ಡ್ ಮಾಡಿ ಶಾಶ್ವತ ಡಬ್ಬೆ ಮುಚ್ಚಿಡೋರು ಇವರು. ಹೋಲಿ ಅದು ಬಸ್ ಅಂತೂ ನಿಮಗ ಮಾರಿಬಿಟ್ಟಿವ ಅವನ್ನ. ನಾವು ಗಂಡ್ಮಕ್ಳು ಬಸ್ ಹತ್ತಿ ಎಷ್ಟೋ ವರ್ಷಗಳಾದಂಗೆ ಆಗ್ಬಿಟ್ಟು. ಅದ್ರಾಗ ಈಗಲೂ ಗಂಡ್ಮಕ್ಳು ಅಂತ ಓಡಾಡ್ತಾರಂದ್ರೆ ಇಬ್ಬರೇ ರೀ, ಒಬ್ಬ ಡ್ರೈವರ ಇನ್ನೊಬ್ಬ ಕಂಡಕ್ಟರ್. ಅಪ್ಪಿ ತಪ್ಪಿ ಮೂರನೇದಾವ ಗುದ್ದಾಡಿ ಹತ್ತಿದ್ವಿ ಅಂದ್ರೆ ನಾವು ಊರಿಗೆ ಮುಟ್ಟಾಕತ್ತಲ್ಲ, ಇವ್ರು WWF ಬಿಡ್ಸಾಕತ್ತದ ನಾವು. ವಾ ಸೀಟಿನ ಸಂಬಂಧ ಗುದ್ದಾಡ್ತೀರಿ ಗುದ್ದಾಡ್ತೀರಿ, ಸೀಟ್ ಎದಕ್ ಬೇಕು? ಚಾಪಿ ತೊಗೊಂಡವ್ರು ಸುಮ್ಮ ಊರಿಗೆ.
ಯಾಕ?
ನೀವು ಚಾಪಿ ತೊಗೊಂಡು ಊರೂರು ಹೋಗ್ಬಿಡ್ರಿ, ನೀವು ಆ ಕಡೆ ಟೂರಿಗೆ, ನಾವ್ ಈ ಕಡೆ ಬಾರಿಗೆ. ಅದು 2000 ರೂಪಾಯಿ ಹುಯ್ಕೊಂತ ಹೋಗ್ಬೇಕು ನೀವು.
ಯಾ ಯಾ ಯಾ
ಲಿಂಕ ಹೋಗ್ಬೇಕದು, KYCನ ಆಗ್ಬಾರ್ದು. ಹೆಬ್ಬಟ್ಟಿಟ್ರೆ ನೀವು ಅವ್ರಲ್ಲ, ನೀವು ಅವ್ರಲ್ಲ ಅನ್ಬೇಕಂತದು.
ಎಷ್ಟು ಮಾತಾಡಕತ್ತೀನಿ ನೀನು? ನಿನಗೇನ್ರ ಬೇಕಾಗೈತಿ?
ನನಗ ರೊಕ್ಕ.